ಇದು ನಾ ಕೆಮ್ಮಣ್ಣು ತರಿಸಿ ಸ್ಟಾರ್ಟ್ ಮಾಡೀನಿ ರೀ, ಕೆಂಪು ಮಣ್ಣು.
ಓಕೆ. ಹ್ಞೂ ಹ್ಞೂ
ನಾ ಕೆಂಪು ಮಣ್ಣೇ ಯಾಕೆ ತರಿಸ್ದ?
ಹ್ಞೂ.
ಪೈಲಕ್ಕೆ ಇದು ಬಂಜಾರ ಭೂಮಿ, ಒಣ ಖಡ್ಕದ.
ಹೌದೌದು ಸರ್.
ನಾ ಇದು ಅಗತಿ ಮಾಡಿಸ್ಲತ್ತರ ಭೀ ಅಬ್ಬ ನಾ ಸುಮಾರು ಭಾಳ ಕಷ್ಟ ಆಗ್ಯದ.
ಹ್ಞೂ. ಹಾಂ.
ಯಾದ 3 ಬೈ 3 ಆಗಲ ಆಳು ಕೆದರ್ಸಿ ಅದ್ರಾಗ ಕೆಮ್ಮಣ್ಣ, ಕರಿಮಣ್ಣ, ಗೊಬ್ಬರ ಓಟು ಎಲ್ಲ ತುಂಬ್ಕೊಂಡು ಬಂದೀನಿ.
ಹ್ಞೂ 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 ಹ್ಞೂ.
ಇಲ್ಲಿ ಹಿಂಗೆ ಒದ್ರ ಬರೀ ಕಲ್ಲವ, ಕಲ್ಲಿಗೆ ಬಿಟ್ಟೇನವ ಇವು ಏಕ
ಕಲ್ಲೇವ ಕಲ್ಲೇವ, ಏನಿಲ್ಲ ಕಲ್ಲ. ಹೌದೌದು,
ಇಂಥದ್ರಾಗ ಮತ್ತಿನ್ನು ಯಾವ ಬೆಳೆ ಭೀ ಬೆಳಿಲಕ್ಕ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಅದ್ರ ಕಡೆಯಿಂದ ನಾ ನಮ್ದು ಸಾಹೇಬ್ರು ಹೇಳಿದ ಪ್ರಕಾರ ನಾ ಮಾಡೀನಿ ರೀ.
ಹ್ಞೂ
ಮಾಡೀನಿ. ಮತ್ತು ಮುಂದೆ ಬಂದು ನೀಲಾಂಜನ್ ಸರ್ ನನ್ನ ಕೈ ಹಿಡಿದ್ರು.
ಹ್ಞೂ
ಕೈ ಹಿಡ್ದಾಗೆ ಮತ್ತು ನಾ ಇದು ಜರ ಶ್ರೇಯಸ್ ಕಾಣಿಸ್ಲತ್ತದ.
ಹ್ಞೂ ಹ್ಞೂ
ಹಂಗಂಥೇಳಿ ನಾವು ಒಟ್ಟು ಹೊಲ್ದಾಗಿರಲ್ದಾವ ಅಂದ್ರೇನು, ನಾವು ಹೊಲ ಬಿಟ್ಟು ಹೋಗ್ಲಕ್ಕ ನನ್ನ ಮನಸ್ಸಿಲ್ಲ ಹೊರಗೆ.
ಹ್ಞೂ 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 ಹ್ಞೂ. ನೀರು ಯಾವ ಥರ ತರ್ತೀರಿ ಸರ್ ಇಲ್ಲಿ?
ನೋಡ್ರಿ ಸರ್, ಇದು ನಂದು ಅಲ್ಲಿ ಕೆಳಗೆ
ಹ್ಞೂ.
ಬೋರ್ ಅಲ್ಲದ ರೀ.
ಹಾಂ ಹಾಂ.
ಅಲ್ಲಿಂದ ಬೋರಿನಿಂದ ಇದು 3,500 ಫೀಟ್ ಪೈಪ್ಲೈನ್ ಮಾಡ್ಕೊಂಡು ಬಂದೀನಿ.
ಹ್ಞೂ ಹ್ಞೂ. ಅಚ್ಚಾ.
ಯಾಕಂದ್ರೆ ನಾ ಇಲ್ಲಿ ನೀರಿಂದ ಅಂಶ ಭಾಳ ಕಡಿಮೆ ಅದ, ಡೌನಲ್ದಾಗ ಅದ.
ಹ್ಞೂ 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 ಹ್ಞೂ
3 ಬೋರು ಹಾಕ್ಸೀನಿ, 2 ಫೇಲ್ ಆಗ್ಯಾವ. ಇದು ಒಂದು ಪಾಸ್, ಇದು ಒಂದು ಪಾಸ್ ಆದ್ರೆ ಬಿ 500 ಫೀಟ್ ಕೆಳಗಿನ ಒಂದು 2 ಇಂಚ್ ನೀರು ಹತ್ತೇವ.
ಹ್ಞೂ ಹ್ಞೂ. ಅಚ್ಚಾ.
ಇನ್ನು 2 ಇಂಚ್ ನೀರು ಹತ್ತೇವ, ಬಿಡೋದು ಬೇಡ, ಇದಕ್ಕೆ ಏನಾರ ಮಾಡಬೇಕು ಅಂತೇಳಿ ಪೈಪ್ ಲೈನಿಂಗ್ ಮಾಡ್ಕೊಂಡು ಇದಕ್ಕೆ ಹೆಫ್ಟಿ ಕೂಡಿಸ್ಕೊಂಡು ಏನು ರೀ ಅಂದ್ರೆ 1 ಇಂಚಿನ ಪೈಪ್ ಮುಂದೆ ಅವೈಲೇಬಲ್ ಮಾಡ್ಕೊಂಡಿನಿ ರಬ್ಬರ್.
ಹ್ಞೂ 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 ಹ್ಞೂ
ಅದನ್ನು ಪ್ರತಿ ಅಗತಿಗೆ ದಿನ ಒಂದು 50 60 50 60 ಗಿಡಗಳು ಉಂಬಪ್ಲೆ ಅಂದ್ರೆ 8 ದಿನದಾಗ ಒಂದು ಸಲ ಪೂರ ನಂದು ಎಷ್ಟು ಗಿಡವೋ ಅಷ್ಟು ಗಿಡ ಫುಲ್ ಉಣ್ತದೆ.
ಹ್ಞೂ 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 ಹ್ಞೂ. ಅಚ್ಚಾ ಅಚ್ಚಾ ಅಚ್ಚಾ. ಹ್ಞೂ ಹ್ಞೂ ಹ್ಞೂ. ಇದು ಅಲ್ಲಿದೆ ಬರ್ತದೆ ಸರ್ ನೀರೆಲ್ಲ ಕಂಪ್ಲೀಟ್?
ಹಾಂ ಹಾಂ, ಅಲ್ಲಿಂದೇ ಬರ್ತದೆ ರೀ ಇದು ನೀರು.
ಹ್ಞೂ ಹ್ಞೂ.
ಇಲ್ಲಿ ಮೊದಲೇ ಡ್ರಿಪ್ ಮಾಡಿದ, ಡ್ರಿಪ್ ಮಾಡೋದಕ್ಕೆ ಕುಡ್ಡು ಬೀಸೋದಕ್ಕೆ ನಾಯಿ ನೆಕ್ ಹೋಗೋದಕ್ಕೆ ಆಯ್ತು.
ಕಂಪ್ಲೀಟ್ ಮೇನುವಲ್ ಇಲ್ಲ ಆನ್ ಮಾಡಿದ್ರೆ ಎಲ್ಲ. ಹಾಂ ಹಾಂ. ಹ್ಞೂ.
ಅವು ಹನಿ ಹನಿ ಕುಡಿಯೋದಕ್ಕೆ ಇಂಥ ಸುಡು ಬಿಸಿಲು, ಒಣ ಕಲ್ಲು, ಅದು ಗಿಡಗಳು ಭಡ್ರಸ್ಲಕ್ ಚಾಲು ಮಾಡೋದು.
ಅಚ್ಚಾ ಅಚ್ಚಾ ಅಚ್ಚಾ. ಹೌದು. ಹ್ಞೂ. ಹಾಂ.
ಅದಕ್ಕೆ ನಾನೇನು ಮಾಡ್ದೆ, ಅವು ಡ್ರಿಪ್ ಓಸುವೆಲೆಕ್ಕ ಇಲ್ಲಿ ತೆಗೆದು ಒಕ್ಕಟ್ಟೇನಿ ರೀ.
ಹ್ಞೂ ಹ್ಞೂ.
ಒಕ್ಕಟ್ಟಿ ಇದು ಇಂಡಿವಿಜುವಲ್ ಖುದ್ದು ನಾನೇ ತಯಾರು ಮಾಡ್ಕೊಂಡು ಈ ಟೈಪ್ ಬಿಟ್ಕೋತ ಬಂದಿನಣ್ಣ.
ಹಾಂ ಹ್ಞೂ ಹ್ಞೂ
ಮತ್ತು ಮುಂದೆ
ಹ್ಞೂ
ಇದು ನಂದು ನಿಂಬೆ ತೋಟ ಇಲ್ಲಿ ತನಕ ಬಂದಾರ್ರಿ, ಒಂದು 16 ಜನರು ಬಂದಾರ.
ಹ್ಞೂ ಹ್ಞೂ
ಬಂದಾಗ ನಾ ಅವ್ರಿಗೆ ಅದೇ ಹೇಳಿದೆ, ಎಲ್ಲಿ ನಮ್ಮ ಬಂಜಾರ ಭೂಮಿ ಅವ, ಅದ್ರಾಗ ಸುಮ್ಮನೆ ನಾವು ರೈತರು ಬಡದಾಡಿ ಸಾಯೋದು ಬೇಡ, ಇರೋದೇ ಥೋಡೆ ದಿನ, ಅದ್ರ ಸುಖ ಆಗಾರ ಪಟ್ಕೋಬೇಕಾಯ್ತು ಅಂದ್ರೆ ಲೈಮ್ ಪ್ಲಾಂಟೇಶನ್ ಮಾಡಬೇಕಾದ್ರೆ ಹಿಂಗೆ ಮಾಡಿರಿ.
ಹ್ಞೂ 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 ಹ್ಞೂ
ಈಗ ನಾ ತೊಗೊಲತ್ತೀನಿ ಇಲ್ಲಿ ನೋಡ್ರಿ, ನಾ ಮಾಡಿದೆ ಇಲ್ಲಿ ನೋಡ್ರಿ, ರೊಕ್ಕ ಹೋಗ್ಯಾವ, ಹೋಗಲಿ ಹೋಗ್ಯಾವ, ಮತ್ತು ಇದ್ರಾಗೆ ತೆಗ್ಯಾದದ ನಾವು, ಇದಕ್ಕೆ ಬಿಟ್ರೆ ಬೇರೆದೇನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ತೆಗೆದು ಅಷ್ಟೇ ಅಷ್ಟೇ. ಹ್ಞೂ ಹ್ಞೂ ಹ್ಞೂ.
ಮತ್ತು ಯಾಕಂದರ್ರಿ ಜೈ ಜವಾನ್ ಜೈ ಕಿಸಾನ್,
ಜೈ ಕಿಶನ್, ಗುಡ್.
ಡಿಪೆಂಡ್ ಅಪಾನ್ ಇನ್
ಹೌದು.
ರೈತನೇ ಅಗ್ರಿಕಲ್ಚರ್, ರೈತೇ ರಾಜ.
ಅಗ್ರಿಕಲ್ಚರ್ದಾಗ ಪ್ರಥಮ ಆದ್ಯತೆ.
ಅದು ಹೌದು ಹೌದು
ಮತ್ತು ನಾವು ಮುಂದೆ ಬಂದು ನನಗೆ ಹಿಡ್ಕೊಂಡೆ ತಿಳಿಲ್ದಕ್ಕೆ ನಾವು ಹುಚ್ಚಾಗೀವ್ರಿ.
ಹೌದು ಹೌದು.
ಈಗ ಲಾಸ್ಟ್ ಲಾಸ್ಟ್ ಮುಪ್ಕಾಲಕರ ತಿಳಿದ ಬಳಿಕ ಇದನ್ನೇ ಕೊನೆಗೆ ಅಂಥೇಳಿ ನಾನು ನಿರ್ಧಾರ ಮಾಡ್ಕೊಂಡು ಹಚ್ಚೇನಿ ರೀ.
ಹ್ಞೂ.
ಇನ್ನು ಮುಂದಿಂದು ನಂದು ಅದೇ ಮಾಡೋದದ.
ಸರ್, ಇವಾಗ ಯುವ ರೈತರು ಎಜುಕೇಷನ್ ಪರ್ಸನ್ ಕೂಡ ಹೊಂಟಾರ. ಅಂದ್ರೆ ಸಪೋಸ್ ಏನದ ಡಿಗ್ರಿ ಎಲ್ಲ ಮಾಡಿ ಸೈನ್ಸ್ ಸ್ಟೂಡೆಂಟ್ ಆಗಲಿ, ಇಲ್ಲ ಅಂತಂತಂದ್ರೆ ಏನೋ ಇಂಜಿನಿಯರ್ಸ್ ಆಗಲಿ, ಅವರೆಲ್ಲ ಏನದಂದ್ರೆ ಫಾರ್ಮಿಂಗ್ದಾಗ ಹೊಂಟಾರ. ಅಂಥವ್ರಿಗೆ ನೀವು ಯಾವ ಥರ ಮಾಡ್ಬೇಕಂತ ಹೇಳ್ತೀರಿ?
ಈಗ ಈಗ ನೋಡ್ರಿ, ಅವ್ರು ಯಾಕೆ ಹೊಂಟಾರ?
ನಿಮ್ಮ ಸೂಚನೆ ಏನು? ಹ್ಞೂ ಹ್ಞೂ
ಅವ್ರ ಬಲ್ಲಿ ವೆಲ್ ನಾಲೆಜ್ ಅದ.
ಹ್ಞೂ
ಇವೆಲ್ಲ ಕ್ಷಣಿಕ ವಿದ್ಯೆಗಳು, ಕ್ಷಣಿಕ ಸರ್ವಿಸ್.
ಹ್ಞೂ.
ಈಗ ನಾನೇನು ಅವಿದ್ಯಾವಂತೇನು ಇಲ್ಲ, ನಾನು ಡಬಲ್ ಡಿಗ್ರಿ ಹೋಲ್ಡರ್.
ಹೌದು
ಅದು ನಮಗೆ ಕೊನೆಗೆ ಹೋಗಲ್ದು, ಇದೇ ಕೊನೆಗೆ ಹೋಯ್ತದ.
ಹೌದು.
ಅಲ್ಲಿ ಲಿಮಿಟೇಷನ್ ಫಾರ್ ಏಜ್, ಇದಕ್ಕೆಲ್ಲಿ ಲಿಮಿಟೇಷನ್ ಅದ?
ಏಜ್ ಏನು ಲಿಮಿಟೇಷನ್?
ಸರ್ಕಾರಿ ನೌಕರಿಗೆ 32, ಇದಕ್ಕೆ 50.
ಹ್ಞೂ ಹ್ಞೂ. ಎಷ್ಟಾದ್ರೂ ಕಂಟಿನ್ಯೂ ಮಾಡ್ಬೋದು.
ಅಲ್ಲಿ ಮೇಲಧಿಕಾರಿಗಳ ಕಾಟ, ಇಲ್ಲಿ ಯಾರ ಕಾಟ?
ಹೌದು, ಯಾರ್ದಿಲ್ಲ.
ಏನ ಕ್ಲೈಮೇಟ್ ಕಾಟ ಅನ್ಕೋಬೇಕು. ಅದನ್ನು ಹೆಂಗಾರ ಜಗತ್ತಿಗೆ ಇರ್ತದ, ನಮಗೂ ಇರ್ತದ, ಎಲ್ಲರಿಗೂ ಇರ್ತದ, ಅದ್ರಾಗ ನಮಗೂ ಇರ್ತದ.
ಯಾರು
ಅದನ್ನು ಸಹಿಸ್ಕೊಂಡು ಹೋಗೋದು ಅಷ್ಟೇ. ಮತ್ತೆ ಇದ್ರಾಗ ಅದ ಏನ್ರಿ?
ಅಷ್ಟೇ.
ಇದ್ರಾಗ ಒಂದದ ನೋಡ್ರಿ, ಯಾರು ಬೆವರು ಸುರಿಸ್ತಾರ ಈ ನಿಂಬೆ ಹಣ್ಣಿನ ಗಿಡದ ಬಗ್ಗೆದಾಗ ಅವ್ರು 100ಕ್ಕೆ 100 ರೋಟ್ ಸಕ್ಸಸ್.
ಹ್ಞೂ ಹ್ಞೂ ಹ್ಞೂ. ಸಕ್ಸಸ್
ಯಾರು ಉನ್ನತ ವರ್ಗದಾಗ, ಯಾರು ಮಧ್ಯಮ ವರ್ಗದಾಗ, ಯಾರು ಕನಿಷ್ಠ ವರ್ಗದಾಗ, ಅದು ಅವರವರ ಭಾವನೆ, ಅವರವರ ಮೈನತ್ ಮ್ಯಾಗ ಉಳಿತು.
ಮೆಹನತ್ ಮೇಲೆ ಹೋಯಿತು, ಬಟ್ ಸಕ್ಸಸ್ ಅಂತೂ ಆಗೇ ಆಯಿತು.
100ಕ್ಕೆ 100 ರೋಟ್, 100ಕ್ಕೆ 100 ರೋಟ್.
ಹ್ಞೂ
ನಾ ಇದಕ್ಕೆ ಸಿಕ್ಕಿಂದ ಔಷಧಿ ಹೊಡೆದಿನಿ ರೀ, ಕೆಮಿಕಲ್.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಎಲ್ಲ ಹೇಳೋದು. ಫರ್ಟಿಲೈಸರ್ದಾಗ ಹೋದ್ರೆ ಇಲ್ಲ ನೀವು ಇದು ಹೊಡಿರಿ, ಹುಳುಗಳು ಕಂಟ್ರೋಲ್ ಆಯ್ತಾವ, ನೀವು ಇದು ಹಾಕ್ರಿ, ಗ್ರೋತಿಗೆ ಬರ್ತದ.
ಹ್ಞೂ ಹ್ಞೂ ಹ್ಞೂ
ರೊಕ್ಕ ಅಂದೊಟ್ಟು ಕೊಡೋದು, ತರೋದು, ಹೊಡೆಯೋದು, ಅದು ಮೈನಸ್ದಾಗ ಹೊಂಟ್ತು.
ಹ್ಞೂ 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 ಹ್ಞೂ
ಲಾಸ್ಟಕ್ಕೆ ನನ್ನ ಕರ್ಮ ಸರಿ ಟೈಮಿನಾಗ ಎಲ್ಲ ಒಳ್ಳೆ ಸಲಹೆ ಸೂಚನೆಗಳು ಸಿಕ್ಕು.
ಹ್ಞೂ
ಅದ್ರ ಮೇರೆಗೆ ನಾ ಸಾವಯವ ಕೃಷಿ ಪದ್ಧತಿಗೆ ಸಂಪೂರ್ಣವಾಗಿ ಅಳವಡ್ಕೊಂಡೆ.
ಹ್ಞೂ.
ಈಗ ನಾ ಕೆತ್ಲತ್ತೀನಲ್ರಿ ಹೊಲ್ದಾಗ, ಯಾಕೆ ಮಾಡ್ಲತ್ತೀನಿ?
ಹೌದು ಹೌದು ಹೌದು.
ಇದರದಿಂದ ಸುಖ ಅದ, ನಮ್ಮ ಮಣ್ಣು ಬಿ ಸಬಲೀಕರಣ ಆಯ್ತದ ಅಂಥೇಳಿ ನಾ ಮಾಡ್ಲತ್ತೀನಿ.
ಅದು ಅಂತ. ಹ್ಞೂ
ಈಗ ಮುಂದಿಂದ ಸರ್, ನಾ ಮುಂದೆ ಏನದು 3 ಎಕರ್ ಪ್ಲಾಂಟೇಶನ್ ಮಾಡೋ ಟೈಮಿನಾಗ 100ಕ್ಕೆ 100 ರೊಟ್ಟು ನಿಮ್ಮ ಕಡೆ ಬರ್ತೀನಿ ಸರ್, ನನ್ನ ಒಳ್ಳೆಯ ಸಜೆಷನ್ ಕೊಡ್ರಿ, ನನ್ನ ಮಾಲ್ ಶೇಲ್ ಆಗಬೇಕು, ನಾ ಬೆಳೆದಿಂದ ದುಡಿಮೆ ಸಾರ್ಥಕ ಆಗಬೇಕು.
ಹ್ಞೂ. ಆಯ್ತು ಆಯ್ತು, ಆಗಬೇಕು ಸರ್.
ಯಾವ ಗಿಡಗಳು ಹಚ್ಚರು ನಾ ಪೂರ ಇದನ್ನೇ ಹಚ್ಚದೆವು, ಶೇಲ್ ಆಗಲ್ಲೋಯ್ತು ಅಂದ್ರೆ ಬಿ ನಾ ಫೇಲ್ಯೂರ್ ಆದಂಗೆ.
ನಾವು ಮಾಡೋದು. ಹ್ಞೂ. ಹೌದೌದೌದು ಸರ್, ನಾವು ಮಾಡೋದೇ ರೈತರಿಗೋಸ್ಕರ, ರೈತರಿಗೆ ಹೆಲ್ಪ್ ಆಗಬೇಕೆಂಬ ಉದ್ದೇಶದಿಂದೇ ನಾವು ಮಾಡೋದು.
ಸರ್, ನಾನು ಮನಪೂರ್ವಕ ನಾ ಹೇಳ್ತಾ ಇದ್ದೀನಿ, ಹಿಂಗೆ ಒಳ್ಳೆ ಸಜೆಸ್ಟ್ ಆಗಾರ ಎಲ್ಲರೂ ಕೊಡ್ಬೇಕಾಯ್ತಿತ್ತು.
ಹ್ಞೂ.
ಅವರು ಫರ್ಟಿಲೈಸರ್ಸ್ ಬಿ ಎಲ್ಲ ಮನುಷ್ಯರೇ ಅಲ್ರಿ, ಮತ್ತು ಅವ್ರು ಯಾಕೆ ನಮಗೆ ಗುಡ್ ಬ್ಯಾಡ್ ಅಡ್ವೈಸ್ ಕೊಟ್ಟರು ಅಂದ್ರೆ ಅವರು ಉದರ ನಿರ್ವಹಣೆಗೋಸ್ಕರ ಅಲ್ಲ, ಮತ್ತು ನಾವು ನಿಮಗೇನು ಮಾಡಿಲ್ಲಲ್ಲ, ನೀವು ಪರೋಪಕಾರಿ ಹಿತಕಾರಿ ಅಂದಪ್ಲೆ ನೀವು ಮಾಡ್ತಾ ಇದ್ರಿ.
ಹೌದೌದು. ಕೊಟ್ಟು ಮಾಡಿಲ್ಲ.
ನಮಗೆ ಇದು ಆದ್ರೆ ಭೀ ಲಾಸ್ಟಿಗೆ ತಿಳಿಯತ್ತದ.
ಅದೇ ಅದೇ
ನಾವು ಮೈನಸ್ದಾಗ ಬಂದಾಗ ಯಾವಾಗ ಸಾವಯವ ಕೃಷಿಗೆ ಬಂದೆವು ನೋಡ್ರಿ, ಈಗ ಗಿಡಗಳು ಹೆಂಗೆ ಭಯಂಕರ ಚಿಗಿಲತ್ತಾವಿಲ್ರಿ.
ಹೌದು ಹೌದು ಸರ್.
ಈಗ ಚಿಗಿದಿನ ಮ್ಯಾಗ ಹೂವು ಬಿಡ್ತವೆ.
ಸರ್ ನಮ್ಮದು ಒಂದೇ ಕಾನ್ಸೆಪ್ಟ್ ಸರ್, ರೈತರು ವಿತೌಟ್ ಕೆಮಿಕಲ್,
ವಿತೌಟ್ ಕೆಮಿಕಲ್ ರೀ, ಸಾವಯವ ಪದ್ಧತಿ.
ತಿಪ್ಪಿದಿಂದ ಗೊಬ್ಬರದಿಂದೇ ಬೆಳೆಸಬೇಕು, ಕೆಮಿಕಲ್ ಇಲ್ಲದೇ ಜನ ಊಟ ಮಾಡಬೇಕು, ಅದೇ ನಮ್ಮದು ಕಾನ್ಸೆಪ್ಟ್.
ಮತ್ತು ನೋಡ್ರಿ ನೋಡ್ರಿ, ನಾ DAP MOP NPK ಅವ್ರು ಏನೇನು ಹೇಳ್ತಾರೆ, ಎಷ್ಟೆಷ್ಟು ಗ್ರಾಮ್ ಅಂತಾರೆ, ಓಟೋಟ್ ಗ್ರಾಮ್ ತಂತಂದು ಹಾಕಿನೇ ನಾ ಮೈನಸ್ದಾಗ ಬಂದೆ.
ಹೌದು ಹೌದು ಹೌದು.
ನನ್ನ ಗಿಡಗಳು ಗ್ರೋತಿಗೆ ಬಂದಿಲ್ಲ.
ಬಂದಿಲ್ಲ ಬಂದಿಲ್ಲ.
ಇದಕ್ಕೇನು ಕಾರಣ? ನಾ ಕೆಮಿಕಲ್ ಕಡೆಪ್ಟ್ ಆಗಿದಂತ ನಂದು ಶಿಕ್ಷೆ ನನಗಾಗ್ಯದ.
ಹೌದು, ಅಷ್ಟೇ ಆಗ್ಯದ ಆಗ್ಯದ.
ಅದು ನಾ ಅನುಭವಿಸಿನೇ ಬಿಟ್ಟೀಗ ತಿಪ್ಪೆ ಗೊಬ್ಬರ, ಕೆಮ್ಮಣ್ಣು, ಕರಿ ಮಣ್ಣು, ನಂದು ನಾ ಅಗತಿಗೆ ಮಣ್ಣು ಏರ್ಸ್ಕೊಂಬೋದು ಗಿಡದ ಬುಡಗಳಿಗೆ, ನಂದು ನಾ ಕಳೆ ಕೈದಿಂದ ಕೆತ್ತ ಹಾಕೋದು, ಕೆತ್ತ ಹೊರಗೆ ಹಾಕಲ್ಲ, ನಾ ಮತ್ತೆ ಒಳಗೆ ಹಾಕ್ತೆ, ಒಳಗೆ ಹಾಕ್ತೆ.
ಕರೆ ಮಾಡಿ ಒಳಗೆ ಹಾಕ್ಬೇಕು, ಮಲ್ಚಿಂಗ್ ಆಗಂಗಿಲ್ಲ ಸರ್.
ಇಲ್ಲಿ ಓಪನ್ ಸ್ಪೇಸ್ದಾಗ ಇದ್ದಿಂದು ಕೆತ್ತದು ಅಲ್ಲೇ ಭೇಟದು. ಯಾಕೆ ಹಿಂಗೆ ಈಗರ್ನ ಅಡಾಪ್ಟ್ ಆಗೀನಿ.
ಹೌದು ಹೌದು.
ಇನ್ನು ನಂದು ರಾಶಿ ಅದ, ತೊಗರಿದ ರಾಶಿ ಐತದ, ಅದನ್ನು ಹೊಟ್ಟು ಸೋಯಾ ಹೊಟ್ಟು ಎಲ್ಲ ಮಲ್ಚಿಂಗ್ ಮಾಡ್ಕೊಂಡು ನಾನು ಆದಷ್ಟು ಮಾಡಬೇಕೇ, ಮಾಡೇ ಮಾಡ್ತೆ.
ಹ್ಞೂ ಬೆಟರ್
ಇದು ನಂದು ಪಕ್ಕಾ ನಿರ್ಧಾರ.
100% ಸರ್, ಶೋರ್. ನೀವು ಇದಾಗಿದೆ.
ಮತ್ತು ಈ ಚಾನಲ್ದಾಗ ಎಷ್ಟು ಮಂದಿ ನೋಡ್ತಾರೆ, ಅವ್ರಿಗೆ ನಂದು ಹೃತ್ಪೂರ್ವಕ ವಂದನೆಗಳು. ಯಾರ್ಯಾರು ಮಾಡಬೇಕಾಗ್ಯದಂತ ಇಚ್ಛುಕ ಹರ ಅವ್ರು ಬರಲ್ರ್ಯಾಕ, ತೋಟ ನೋಡಲ್ರ್ಯಾಕ, ಏನ ನಿಮ್ಮೆಲ್ಲರ್ದ ನಂಬರು ನನ್ನ ಕಡೆ ಅದಾವ, ನಾ ನಂಬರು ಕೊಡ್ತೀನಿ.
ಹೌದು
ಯಾಕಂದ್ರೆ ಬರ್ಲಿಕ್ಕಾಗಲ್ಲಲ್ರಿ, ಅಟ್ಲೀಸ್ಟ್ ನಂಬರ್ ಮ್ಯಾಗಾರ ಮಾತಾಡ್ತಾರೆ.
ಹೌದು, ಆಯಿತು.
ನೀವು ಸಮಯ ಕೊಟ್ಟಾಗ ಬಂದು ಭೇಟಿ ಆಗ್ತಾರೆ, ಅವರಿಗೂ ಒಳ್ಳೆ ಸಲಹೆ ಸೂಚನೆಗಳು ಕೊಡ್ರಿ, ಎಲ್ಲರೂ ಉದ್ಧಾರ ಆಗಲಿ, ಅದ್ರ ಸಂಗಟ ನಾವು ಉದ್ಧಾರ ಆಗೋಣ.
ಹೌದೌದು, ಆಯ್ತು. ಅಷ್ಟೇ ಅಷ್ಟೇ ಸರ್, ಏನೂ ಇಲ್ಲ ಸರ್,
ಇದ್ರಾಗ ಒಯ್ಯದಂತೂ ಏನೂ ಇಲ್ಲ, ಎಂಥವಿದ್ದರೂ ಬಿಟ್ಟೇ ಹೋಗಬೇಕು, ನಾವು ಬಿಟ್ಟೇ ಹೋಗ್ತೀವಿ.
ಬಿಟ್ಟೆ ಹೋಗು. ನಿಮ್ಮ ನಂಬರ್ ಹೇಳಿ ಸರ್.
ನಂದು 9481472830. ನನ್ನ ಹೆಸರು ಶಿವಶರಣಪ್ಪ ಅಂತ.
ಓಕೆ ಸರ್, ಭಾಳ thank you. ಒಳ್ಳೆಯದು ನಿಮ್ಮ ಸಮಾಚಾರ ಕೊಟ್ಟಿರಿ. ಇದು ನಮ್ಮೆಲ್ಲ ರೈತರಿಗೆ ಅನುಕೂಲ ಆಗ್ತದೆ ಅಂತೇಳಿ ನಾನು ತಿಳ್ಕೊತೀನಿ.
ಬಿಲ್ಕುಲ್ ರೀ, ಇದ್ರಾಗ ಮಾತಾಡಿಲ್ಲ, ನಾವು ಯಾವುದೂ ಗಲತ್ ಹೇಳಿಲ್ಲ, ಮತ್ತು ನೀವು ಗಲತ್ತು ಕೇಳಿಲ್ಲ.
ಹೌದು, ಕೇಳಿ.
ಕಣ್ಣಿಲ್ ಪ್ರತ್ಯಕ್ಷ ನೋಡಿರಿ ಏನ್ರಿ, ಪ್ರತ್ಯಕ್ಷ ನೋಡಿ ಪ್ರಮಾಣಿಸಿರಿ, ಎರಡೂ ಏಕಕಾಲಕ್ಕೆ ಸಮ್ಮಿಲನ ಆಗ್ಯಾವ, ಇದ್ರಾಗ ತಪ್ಪೇನು?
ಹೌದೌದು, ಬಸ್ ಬಸ್. ಈಗ ಅವ್ರು ನಿರ್ಧಾರ ಮಾಡಬೇಕು, ಯಾವುದು ರೈತರು ನಿರ್ಧಾರ ಮಾಡಬೇಕು, ಯಾವ ದಾರಿ ಹಿಡ್ಕೊಂಡು ಹೋಗ್ಬೇಕು ಅಂಬೋದು ಅವ್ರಿಗೆ ಗೊತ್ತಾಗುತ್ತೆ.
ಈಗ ಅದು ಅವ್ರ ಮ್ಯಾಗ ಉಳಿತಲ್ರಿ. ಹಾಂ ರೈಟ್, ಬಿಲ್ಕುಲ್ ಬಿಲ್ಕುಲ್ ಬಿಲ್ಕುಲ್. ಇದ್ರಾಗ ನಂಬಲ್ಲಿ ನಾ ಇನ್ನೂ ಭೀ ಇದು ಭಾಳ ಗ್ರೋತಿಗೆ ಹೋಯ್ತಿದ್ರಿ.
ಹ್ಞೂ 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 ಹ್ಞೂ
ಶಿವಬಬಲ್ ಭೀ ಹಚ್ಚಿದ್ದೇನೆ ಖರೆ, ಇಲ್ಲಿ ಪ್ರಾಣಿಗಳಿಗೆ ಕಲ್ಮೆಕ್ ಏನು ಮಾಡಲಿ?
ಹೌದೌದು ಹೌದೌದು ಹೌದು
ಈಗ ದಿನ ಒಂದು 4 ತಾಸು 5 ತಾಸು ಹೊತ್ತು ಸಾಯಂಕಾಲ ತನಕ ಇರ್ಬೋದು, ರಾತ್ರಿ ಇಳಿ ಇರ್ಲಕ್ಕ ನಂಗೆ ಆಗ್ತದ ಅಡವ್ಯಾಗ, ನಾನು ಮನೆಗೆ ಹೋಗ ಅವು ಬರೋ ಹಿಂಗಾಗದು ನಂದು ಜರ ಇದು ಆಗ್ಯದ.
ಹೌದು. ಆಗಲ್ಲ ಆಗಲ್ಲ ಸರ್. ಹೌದು, ಆಗಲ್ಲ. ಹ್ಞೂ
ಆಗಲಿ, ಈಗ ಇದ್ದಂಗೆ ಮಾಡ್ಕೊಂಡು ನಡೆಯೋದು.
ಅಷ್ಟೇ ಅಷ್ಟೇ ಸರ್. ಇವಾಗೇನು ಗ್ರೋತ್ ಆಗ್ಯಾವ ಸರ್, ಏನು ಪ್ರಾಬ್ಲಮ್ ಇಲ್ಲ. ಕಂಟಿನ್ಯೂ ಇದೇ ಥರ ಮಾಡಿರಿ, ಸಕ್ಸಸ್ ಆಯ್ತೀರಿ.
ಹಾಂ, ಎಲ್ಲ ತಮ್ಮೆಲ್ಲ ಹಿರಿಯ ಅನುಭವಿಗಳದು ಕೃಪಾ ಆಶೀರ್ವಾದ ಇತ್ತು ಅಂದ್ರೆ ಈಗಂತೂ ಆಗೀನಿ, 100% ನಾ ರೀಚ್ ಆಗ್ತೀನಿ ಎಂಬುದು ನನ್ನ ಕಾನ್ಫಿಡೆನ್ಸ್ ಅದ.
ಇಲ್ಲ ಇಲ್ಲ ಇಲ್ಲ, ನೀವು ಆಯ್ತು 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 ಸರ್, ನೀವು ಆಯ್ತು ರೀ. ನಿಮ್ದು ಒಳ್ಳೆ ಸಮಯ ಏನದ ಅಂದ್ರೆ ನಮಗೆ ಕೊಟ್ಟಿರಿ, ನಮ್ಮ ರೈತರಿಗೆ ಭೀ ನೀವು ವಿಲುವಾದ ಸಮಾಚಾರ ಎಲ್ಲ ಕೊಟ್ಟಿರಿ, ಅದು ಭಾಳ thanks.
ಅಲ್ಲ ಅಲ್ಲ ಅಲ್ಲ, ಇದು ನೋಡ್ರಿ, ಇದು ಹೆಂಗದ, ನಂದು ನೋಡೋದು ಒಳ್ಳೇದಲ್ಲ.
ಹ್ಞೂ
ನಿಮ್ಮಿಂದ ಹತ್ತೋ ಹಲವಾರು ಸಂಗತಿಗಳನ್ನು ನಾ ಅರ್ಥಕೊಂಡೆ.
ಹೌದು.
ನಾ ಸೌಭಾಗ್ಯನಲ್ಲ, ನಂದೇ ಸೌಭಾಗ್ಯ.
ಹೌದೌದು.
ನಾಗಾರ ದುರ್ಭಾಗ್ಯದವಿದ್ದರೆ ನೀವು ನನಗೆ ಸಿಗ್ತಿಲ್ಲ, ಬರ್ತಿಲ್ಲ, ಒಳ್ಳೆ ಅಡ್ವೈಸ್ ಮಾಡ್ತಿಲ್ಲ, ಅದನ್ನು ಇಂಪ್ಲಿಮೆಂಟೇಷನ್ದಾಗ ತರ್ತಿಲ್ಲ ಅಂದ್ರೆ ನಂದು ದುರ್ಭಾಗ್ಯ.
ಮಾಡ್ತಿಲ್ಲ. ಹೌದೌದು.
ಈ ರೀತಿ ಆಗ್ಯದ ನೋಡ್ರಣ ಇಲ್ಲಿವರೆಗೆ. ಈಗ ಮುಂದೆ ಯಾರು ನನ್ನ ಬಲ್ಲಿ ಬಂದ್ರೆ ನಾ ಅಷ್ಟೇ ಹೇಳವ, ಬರ್ತಾರ ನೋಡ್ತಾರ, ಅವ್ರ ಕಾಯಿಗಳು ಒಯ್ತಾರ, ಒಯ್ರಿ, ಚಲೋ ಭಗವಂತ ಕೊಟ್ಟನ, ಭಗವಂತನಿಗೆ ಅರ್ಪಿತ.
ಸರ್, ಫ್ಯೂಚರ್ದಾಗ ಏನಾರ ನರ್ಸರಿ ಅದು ಮಾಡೋ ಪ್ಲ್ಯಾನ್ ಅದ ಸರ್?
ಈಗ ಸದ್ಯಕ್ಕಾರ ತಲೆಗಿಲ್ಲ, ಅದೊಂದು 3 ಎಕರ್ ಅದು ಮಾಡಿದಾಗ ಅದ್ರಾಗೆ ಒಂದು ಅರ್ಧ ಎಕರ್ ಖುಲ್ಲ ಇಟ್ಕೊಂಡು ಮಾಡಬೇಕು ಅಂತ ಅದು ನನ್ನ ಒಳಗದ.
ಹ್ಞೂ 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 ಅದೇ.
ಬಟ್ ಈಗೇ ಸಡನ್ ಅಂದ್ರೆ ಜರ ಆಗಲ್ಲ, ಇನ್ನೂ ನಾ ಜರ ಸಬಲೀಕರಣ ಆಗ್ಬೇಕಿದ್ರಾಗ.
ಆಗಬೇಕು.
ಆಗಿದ ಬಳಿಕ ನಾ ಅದು ಮಾಡವನ ಇದ್ದೀನಿ ರೀ.
ಆಯ್ತಾಯ್ತು ಸರ್, ನೀವು ಮಾಡಿರಿ, ನಿಮಗೆ ಬೇಕಾಗಿದ್ದ ಸಂಪೂರ್ಣ ಮಾಹಿತಿ ನಾವು ಕೊಡ್ತೇವೆ. ನೀವು ಟೈಮ್ ಕೊಟ್ಟು ಎಲ್ಲ ವಿಷಯ ಹೇಳಿದಕ್ಕೆ.
ಇಲ್ಲ ರೀ, ನನ್ನ ಮನೋ ಇಚ್ಛೆ ಏನಿತ್ತು ಅದನ್ನೇ ಹೇಳಿನ ನಾ.
ಹೌದೌದು, ಅಷ್ಟೇ ಅಷ್ಟೇ ಸರ್,
ನನಗೆ ಇದಕ್ಕೆ ಬಿಟ್ಟು ನನಗೆ ಬೇರೆದು ಮಾಡೋದು ಇಲ್ಲ, ನಾ ಬೇರೆ ಮಾತಾಡೋದು ಇಲ್ಲ.
ಆಡೋದು ಇಲ್ಲ. ನೋಡ, ರೈತರೆಲ್ಲ ಹೇಳಿದ್ರು ನಿಮಗೆ. ನೆಕ್ಸ್ಟ್ ಈ ವಿಡಿಯೋ ಎಲ್ಲರೂ ನೋಡಿ, ಅವ್ರು ಯಾವ ಥರ ಹೇಳಿದ್ದಾರೆ ಆ ಥರ ಮಾಡಿದ್ರೆ ನಾವು ವ್ಯವಸಾಯದಾಗ ಭಾಳ ಲಾಂಗ್ ಲೈಫ್ ಇರ್ಬೋದು. ಯಾವುದೋ ಸೀಸನ್ ಬಂತು ಏನೋ ಹಾಕಿದೆವು ಆ ಥರ ಅಲ್ದೇ ಅಲ್ಲಿ ಯಾವ ಏರಿಯಾಕ್ಕೆ ಯಾವುದು ಕರೆಕ್ಟ್ ಅನ್ನಿಸ್ತದ ಅಲ್ಲಿ ಸಮೀಪ ಇದ್ದವ್ರು ಯಾರೋ ಒಳ್ಳೆ ರೈತರಿಗೆ ಕೇಳಿ ಸಲಹೆ ಸೂಚನೆ ತೊಗೊಂಡು ಮಾಡಿದ್ರೆ ಭಾಳ ಒಳ್ಳೆಯದು. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದ, ನಮಸ್ಕಾರ.
ನಮಸ್ಕಾರ ಸರ್.